ಬಂಧುಗಳೇ ನಮಸ್ಕಾರ. ನಮ್ಮ ಪ್ರಶ್ನೆಗೊಂದು ಪುಸ್ತಕದ ಅರವತ್ತೊಂದನೇ ವಾರದ ಉತ್ತರ ಮತ್ತು ಫಲಿತಾಂಶಕ್ಕೆ ನಿಮಗೆಲ್ಲ ತುಂಬು ಹೃದಯದ ಸ್ವಾಗತ. ನಾವು ಅರವತ್ತೊಂದನೇ ಪ್ರಶ್ನೆ ಕೇಳಿದ್ದು ಭಗವದ್ಗೀತೆ ಸಂಬಂಧಪಟ್ಟಿದ್ದು. ನಮ್ಮ ಭಗವದ್ಗೀತೆಯನ್ನು ಆಂಗ್ಲ ಭಾಷೆಗೆ ಯಾರು ತರ್ಜುಮೆ ಮಾಡಿದರು ಅಂತೇಳಿ ಅಂತ. ಆ ತರ್ಜುಮೆ ಮಾಡಿದವರ ಸರಿ ಉತ್ತರವನ್ನು ನೀಡಿದರೆ ಶ್ರೀಮದ್ ಭಗವದ್ಗೀತೆ ಯಥಾರ್ಥ ಗೀತಾ ಅಂತೇಳಿ ಅಂತ ಸ್ವಾಮಿ ಅಡಗಾನಂದ ಸ್ವಾಮೀಜಿಯವರು ಆಶ್ರಮ ಟ್ರಸ್ಟಿಂದ ಆಶ್ರಮ ಟ್ರಸ್ಟಿಂದ ಬರೆದಿರೋಂತಹ ಪುಸ್ತಕ. ನೀವು ಅಬ್ಸರ್ವ್ ಮಾಡ್ತಿರ್ಬೋದು, ಇಲ್ಲಿ ಐದು ಸಾವಿರದ ಇನ್ನೂರು ಅಂತ ಹಾಕಿದ್ರೆ ಐದು ಸಾವಿರದ ಇನ್ನೂರು ವರ್ಷದಿಂದಲೂ ಸಹ ಇದು ತನ್ನ ಮಹತ್ವವನ್ನು ಕಳ್ಕೊಂಡಿಲ್ಲ. ಆ ರೀತಿ ಪ್ರಚಲಿತವಾಗಿ ಪ್ರಸ್ತುತವಾಗಿ ಎಲ್ಲ ಕಾಲಕ್ಕೂ ಸಲ್ಲುವಂಥ ಮಾಹಿತಿ ಇದರಲ್ಲಿದೆ. ಹಾಗೆ ದಯಮಾಡಿ ಇದನ್ನು ವಿಜೇತರಾದಂಥವ್ರು ಓದಿ. ಇದಕ್ಕೆ ನಾವು ಕೇಳಿದಂಥ ಪ್ರಶ್ನೆಗೆ ಸರಿಯಾದ ಉತ್ತರ ಚಾರ್ಲ್ಸ್ ವಿಲ್ಕಿನ್ಸ್ ಅಂತೇಳಿ. ಈ ವ್ಯಕ್ತಿ ಸಾವಿರದ ಏಳ್ನೂರ ಎಂಬತ್ತೈದರಲ್ಲಿ ತಮ್ಮ ಸಂಸ್ಕೃತ ಭಾಷೆಯಿಂದ ನಮ್ಮ ಸಂಸ್ಕೃತ ಭಾಷೆಯಿಂದ ಆಂಗ್ಲ ಭಾಷೆಗೆ ತರ್ಜುಮೆ ಮಾಡ್ತಾರೆ. ಹಾಗಾಗಿ ಈಗ ಸರಿಯಾದ ಉತ್ತರವನ್ನು ನೀಡಿದವರು ಈ ಬಾಕ್ಸಲ್ಲಿದ್ದಾರೆ, ಯಾರು ಅಂತ ನೋಡೋಣ, ವಿಜೇತರು ಯಾರಾಗ್ತಾರೆ ಅಂತೇಳಿ. ಯಾರು ವಿಜೇತರಾಗ್ತಾರೋ ಅವರಿಗೆ ಈ ನಮ್ಮ ಭಗವದ್ಗೀತೆ ಪುಸ್ತಕ ಲಭಿಸುತ್ತೆ. ಅವರ ಅದೃಷ್ಟ, ಇಂಥ ಒಳ್ಳೆಯ ಪುಸ್ತಕ ಸಿಗೋದು ಭಾಳ ಇದಾಗಿರುತ್ತೆ. Kiran Patil, Kiran Patil three double one ಅಂತೇಳಿ. Kiran Patil three double one ಇವರು ಈ ಪುಸ್ತಕದ ವಿಜೇತರಾಗಿದ್ದಾರೆ. ದಯಮಾಡಿ ನೀವು ಈ ವಿಡಿಯೋವನ್ನು ನೋಡಿದ ತಕ್ಷಣ ನಿಮ್ಮ ವಿಳಾಸವನ್ನು ತಿಳಿಸಿ ಈ ಪುಸ್ತಕವನ್ನು ನಿಮ್ಮದಾಗಿಸಿಕೊಳ್ಳಿ. ಯಾವ ಯಾರೋ ಒಬ್ಬರು ಹಿಂದೆ ಕಮೆಂಟ್ ಮಾಡಿದರು, ವಿಜೇತರಾಗಿರೋ ಎಲ್ಲರ ಹೆಸರನ್ನು ಹೇಳಿ ಅಂತ. ಹದಿನೇಳರಿಂದ ಹದಿನೆಂಟು ಜನ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದನ್ನು ಲೀಸ್ಟ್ ರೆಡಿ ಮಾಡ್ಕೊಂಡು ನಾವು ಹೇಳಿ ಮತ್ತು ಡಿಸ್ಕ್ರಿಪ್ಷನಲ್ಲಿ ಶೋ ಮಾಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಹಾಗಾಗಿ ನಿಮ್ಮ ನೀಡಿರೋ ಅಂತಹ ಸಲಹೆಗೆ ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನೀವು ಎಂದಿನಂತೆ ನಿಮ್ಮೆಲ್ಲರ ಸಹಕಾರ ಇರಲಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.